ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಪದಿನೆನ್ಮ ಪದ್ರಾಡು ಇರುವತ್ತ ಐದು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೇನಿಕುಲು ಜೋಕ್ಲೇನು ಜ್ಞಾನೊರ್ದು ಶೃಂಗಾರ ಮಲ್ಪೆರೆ ಬೇಹದ್ದುದ ಬಾಬಾ ವೈದ್ಯರು. ಶ್ರೇಷ್ಠ ಪದವಿನ ಪಡೆಯುಡು ಪಂದಿತ್ತಂಡ ಸದಾ ಶೃಂಗರಿತವಾದ. ಪ್ರಶ್ನೆ: ವಾ ಜೋಕ್ಲಿನ ತೂದು ಬೇಹದ್ದುದ ಬಾಬಾ ಮಸ್ತ್ ಖುಷಿ ಪಡೆಪರು? ಉತ್ತರ: ವಾ ಜೋಕ್ಲು ಸರ್ವಿಸ್ಗಾದ ಎವರಡಿಯಾದುಪ್ಪೇರು, ಅಲೌಕಿಕ ಬೊಕ್ಕ ಪಾರಲೌಕಿಕ ಬಾಬನು ಪೂರ್ಣ ಅನುಸರಣೆ ಮಲ್ಪೇರು, ಜ್ಞಾನ ಯೋಗರ್ದು ಆತ್ಮನು ಶೃಂಗಾರ ಮಲ್ತೊನೇರು. ಏರು ಪತಿತೆರೆನ ಪಾವನಾದ ಮಲ್ಪುನ ಸೇವೆ ಮಲ್ಪೆರು ಅಂಚಿನ ಜೋಕ್ಲಿನ್ ತೂದು ಬೇಹದ್ದದ ಬಾಬಗ್ ಮಸ್ತ್ ಖುಷಿ ಆಪುಂಡು. ಎನ್ನ ಜೋಕ್ಲು ಪರಿಶ್ರಮ ಮಲ್ತದು ಶ್ರೇಷ್ಠ ಪದವಿನ ಪಡೆಯುಡು ಪನ್ಪುನನೆ ಬಾಬನ ಇಷ್ಟ ಆದುಂಡು. ಓಂ ಶಾಂತಿ. ಆತ್ಮಿಕ ಬಾಬಾ ಆತ್ಮಿಕ ಜೋಕ್ಲ ಪ್ರತಿ ತೆರಿಪವಿರು. ಮಧುರಾತಿ ಮಧುರ ಜೋಕುಲೆ, ಎಂಚ ಲೌಕಿಕ ಅಪ್ಪಗ ಜೋಕುಲು ಪ್ರಿಯ ದುಪ್ಪಿರೋ ಅಂಚೆನೆ ಬೇಹದ್ದುದ ಅಪ್ಪಗಲ ಸಹ ಬೇಹದ್ದುದ ಜೋಕ್ಲು ಪ್ರಿಯ ದುಪ್ಪಿರು. ಬಾಬಾ ಜೋಕ್ಲಿಗ್ ಎನ್ನ ಜೋಕ್ಲು ಶ್ರೇಷ್ಠ ಪದವಿನ ಪಡೆಯುಡು ಬಂದು ಶಿಕ್ಷಣ ಸಾವಧಾನ ಕೊರ್ಪೇರು. ಇಂದುವೇ ಬಾಬನ ಇಚ್ಛೆಯಾದುಂಡು. ಅಂಚೆನೆ ಬೇಹದ್ದುದ ಬಾಬಾಗಿಲ ಸಹ ಇಂದುವೇ ಇಚ್ಛೆ ಉಪ್ಪುಂಡು. ಜೋಕ್ಲೇನು ಜ್ಞಾನ ಬೊಕ್ಕ ಯೋಗದ ಆಭರಣೊರ್ದು ಶೃಂಗಾರ ಮಲ್ಪೇರು. ಜೋಕ್ಲು ಶ್ರೇಷ್ಠ ಪದವಿನ ಪಡೆಯುಡು ಬಂದು ನಿಕ್ಲೇನು ರಡ್ಡು ಜನ ಅಪ್ಪ ಶೃಂಗಾರ ಮಲ್ತೊನರು. ಅಲೌಕಿಕ ಬಾಬಾ ಖುಷಿ ಆಪೇರು ಬೊಕ್ಕ ಪಾರಲೌಕಿಕ ಬಾಬಲ ಖುಷಿ ಪಡೆಪೇರು. ವಾ ಜೋಕುಲು ಎಡ್ಡೆ ಪುರುಷಾರ್ಥ ಮಲ್ಪೇರು ಅಕ್ಲೆನ್ ತೂದು ಫಾಲೋ ಫಾದರ್ ಬಂದು ಗಾಯನ ಮಲ್ಪಡಾಪು. ಐನರ್ದವರ ರಡ್ಡು ಜನಲ ಫಾಲೋ ಮಲ್ಪಡಾಪುಂಡು. ಒರಿ ಆತ್ಮಿಕ ಬಾಬಾ, ನನೊರಿ ಅಲೌಕಿಕ ಬಾಬಾ. ಜೋಕುಲು ಪುರುಷಾರ್ಥ ಮಲ್ತದು ಶ್ರೇಷ್ಠ ಪದವಿನ ಪಡೆಯೋಡಾಪುಂಡು. ಏಪ ನಿಕ್ಲು ಭಟ್ಟಿಡು ಪೋರಪಗ ಮಾತೆರ್ನಲ ಕಿರೀಟ ಸಹಿತ ಭಾವಚಿತ್ರನು ದೆಪ್ಪೊಡಿತ್ತನು. ಬಾಬಾ ತೆರಿಪೈದರೆ ಸ್ಥೂಲವಾದ ಪ್ರಕಾಶತೆದ ಕಿರೀಟದ ಇಚ್ಚಿ ಕೇವಲ ಪವಿತ್ರತೆದ ಸಂಕೇತವಾದುಂಡು. ಇದನ್ನು ಮಾತೆರೆಗ್ಲ ತೋಚಿಪವಿರು ಸ್ಥೂಲವಾದ ಒವ್ವೇ ಬೊಳ್ತುದ ಬೊಲ್ಪುದ ಕಿರೀಟದ ಲೊಪ್ಪುಚಿ. ಇದನ್ನು ಕೇವಲ ಪವಿತ್ರತೆದ ಸಂಕೇತವಾದ ತೆರಿಪವಡಾಪುಂಡು. ಸುರುಸುರುಕು ನಿಕುಲು ಸತ್ಯುಗೊಟ್ಟು ಬರ್ಪರು, ನಿಕುಲೇ ಇತ್ತರತ್ತೆ.
ಬಾಬಲ ಪನ್ಪೆರು ಆತ್ಮಲು ಬೊಕ್ಕ ಪರಮಾತ್ಮೆ ಮಸ್ತ್ ಕಾಲ ದೂರ ಪೋತೆರು. ನಿಕುಲು ಜೋಕ್ಲೆ ಸುರುಸುರುಕು ಬರ್ಪರು ಕುಡ ನಿಕುಲೆ ಸುರುಕು ಪೋಡಾಪುಂಡು. ನಿಕುಲು ಮುಕ್ತಿಧಾಮದ ದ್ವಾರವನ್ನು ದೆಪ್ಪಡಾಪುಂಡು. ಬಾಬಾ ನಿಕುಲು ಜೋಕ್ಲೆನ ಶೃಂಗಾರ ಮಲ್ಪೆರು. ಎಂಚ ಬಾಬಾ ಇಲ್ಲಲುಪ್ಪುನಗ ವನವಾಸಡುಪ್ಪೆರು. ಈ ಸಮಯಡು ನಿಕುಲ ಸಹ ಸಾಧಾರಣವಾದ ಪೊಡಾಪುಂಡು. ಮಸ್ತ್ ಎಡ್ಡೆ ಮಟ್ಟೊಡ್ಲಾತ್ ಕೀಲು ಮಟ್ಟೊಡ್ಲತ್ತು ಬಾಬಾ ತಿರಿಪೇರು ಯಾನು ಸಾಧಾರಣ ಶರೀರಡು ಪ್ರವೇಶ ಮಲ್ಪೆ. ಒವ್ವೇ ದೇಹದಾರಿಗೆ ಭಗವಂತೆ ಬಂದು ಪನ್ಯರ ಸಾಧ್ಯ ಇಜ್ಜಿ. ಮನುಷ್ಯರು ಮನುಷ್ಯರನ್ನ ಸದ್ಗತಿ ಮಲ್ಪೆರ ಸಾಧ್ಯ ಇಜ್ಜಿ. ಸದ್ಗತಿನ ಸದ್ಗುರುವೇ ಮಲ್ಪೇರು. ಮನುಷ್ಯರು ಅಜಿಪ ವರ್ಷದ ಬೊಕ್ಕ ವನವಾಸ ಅತ್ತನ ವಾನಪ್ರಸ್ಥನು ಸ್ವೀಕಾರ ಮಲ್ತದು ಗುರುಕುಲೇನು ಮಲ್ತೊನ್ವೆರು. ಈ ಪದ್ಧತಿ ಇತ್ತೆದಾದುಂಡು. ಇಂದು ಕೂಡ ಭಕ್ತಿ ಮಾರ್ಗಡು ನಡಪುಂಡು. ಇತ್ತೆತ್ತೆ ಇಲ್ಯ ಜೋಕುಲೆಗ್ಲ ಗುರುಕುಲೇನು ಮಲ್ಪದು ಬಿಡ್ಪೇರು. ಭಲೆ ವನ ವಾನಪ್ರಸ್ಥ ಸ್ಥಿತಿಯಾದಿಚ್ಚಿ ಅಂಡ ಆಕಸ್ಮಿಕವಾದ ಸಾವು ಬತು ಬಿಡ್ಪುನತ್ತೆ. ಆಯ್ನರ್ದವರ ಜೋಕ್ಲೆಗ್ಲ ದೀಕ್ಷೆನು ಕೊರ್ಪದು ಗುರುಕುಲೇನು ಮಲ್ಪದು ಬಿಡ್ಪೇರು. ಎಂಚ ಬಾಬಾ ತಿರುಪವೆರು ನಿಕ್ಲು ಮಾತೆರ್ಲ ಆತ್ಮಾದುಲ್ಲರು ಮಾತೆರೆಗ್ಲ ಆಸ್ತಿನ ಪಡೆಪುನ ಅಧಿಕಾರ ಉಂಡು. ಗುರುಕುಲಿಜ್ಜಂದೆ ನೆಲೆ ಇಜ್ಜಿ ಪಂಡ ಬ್ರಹ್ಮತತ್ವಡು ಲೀನಾದು ಪೂಜೆ ಬಂದು ಅಕುಲು ಪನ್ಪೆರು. ಅನ್ನ ನಿಕುಲಂತೂ ಲೀನಾದು ಪೂಜರು. ಇಂದು ಭಕ್ತಿ ಮಾರ್ಗದ ಶಬ್ದವಾದುಂಡು. ಆತ್ಮ ಬಿಂದು ಮಾದರಿಡುಂಡು. ಬಾಬಲ ಬಿಂದು ಆದುಲ್ಲೇರು. ಆ ಬಿಂದುನೇ ಜ್ಞಾನಸಾಗರ ಬಂದು ಪನುಡಾಪುಂಡು. ನಿಕುಲ ಸಹ ಎಲ್ಲಿಯ ಆತ್ಮ ಆದುಲ್ಲರು. ಮಸ್ತ್ ಎಲ್ಲಿಯ ಆತ್ಮಡು ಸಂಪೂರ್ಣ ಜ್ಞಾನವನ್ನು ದಿಂಜವಡಾಪುಂಡು. ನಿಕುಲು ಸಂಪೂರ್ಣ ಜ್ಞಾನವನ್ನು ಪಡೆಪರು ಪಾಸ್ವಿತಾನರ್ ಆಪರತೆ. ಶಿವಲಿಂಗ ಮಲ್ಲ ರೂಪೊಡುಪುಂಡು ಬಂದತ್ತು. ಆತ್ಮ ಏತು ಗಾತ್ರಡುಂಡೋ ಪರಮಾತ್ಮೆಲ ಆತೆ ಗಾತ್ರಡುಲ್ಲೇರು. ಆತ್ಮ ಪರಮಧಾಮರ್ದು ಪಾತ್ರನ ಅಭಿನಯ ಮಲ್ಪೆರೆ ಬರ್ಪುಂಡು. ಬಾಬಾ ತಿರುಪೇರು ಯಾನ್ಲ ಸಹ ಅಲ್ಪೊರ್ದು ಬರ್ಪೆ. ಅಂಡ ಎಂಕ್ ಎನ್ನ ನ್ಯಾಯನಂಚಿನ ಶರೀರ ಇಜ್ಜಿ. ಯಾನು ರೂಪಲ ಆದುಲ್ಲೆ ಭಸಂತೆಲ ಆದುಲ್ಲೆ ಪರಮಾತ್ಮ ರೂಪ ಆದುಲ್ಲೇರು. ಅರಡ ಸಂಪೂರ್ಣ ಜ್ಞಾನ ಜಿಂಜಿದಂಡು ಜ್ಞಾನದ ಬರ್ಸನು ಬರ್ಪವರು. ಆಯ್ನದವರ ಮಾತ ಮನುಷ್ಯರು ಪಾಪಾತ್ಮರಡ್ದು ಪುಣ್ಯಾತ್ಮ ಬಿಡ್ಪೇರು. ಬಾಬಾ ಗತಿ ಸದ್ಗತಿ ರಡ್ಡೆಲ್ನ ಕೊರ್ಪೇರು. ನಿಕುಲು ಸದ್ಗತಿಡು ಪೋಪರು. ಒರಿನ ಮಾತೆರ್ಲ ಗತಿಟು ಪಂಡ ತಮ್ಮ ಇಲ್ಲಗ್ ಪೋಪೇರು. ಅವು ಮಧುರ ಇಲ್ಲಾದುಂಡು. ಆತ್ಮನೇ ಕಿವಿತ್ತ ಮೂಲಕ ಕೇನುಂಡು.
ಇತ್ತೆ ಬಾಬಾ ತೆರಿಪವೇರು ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನ ಜೋಕ್ಲೆ ಪಿರ ತಿರುಗದು ಪೋಡಾಪುಂಡು. ಯಾನು ಮಾತೆರನ್ಲ ಲೆತ್ತೊಂದು ಪೋರೆ ಬೈದೆ. ಆತ್ಮಲೆಗು ಶಿವನ ಮೆರವಣಿಗೆ ಬಂದು ಪನ್ಪೇರು. ಇತ್ತೆ ಶಿವಬಾಬಾ ಶಿವಾಲಯದ ಸ್ಥಾಪನೆ ಮಲ್ತೊಂದುಲ್ಲೆರು. ಕುಡ ರಾವಣೆ ಬತ್ತದು ವೈಶಾಲ್ಯವಾದ ಸ್ಥಾಪನೆ ಮಲ್ಪಿ ವಾಮ ಮಾರ್ಗಗು ವೈಶಾಲ್ಯ ಬಂದು ಪನುಡಾಪುಂಡು. ಬಾಬನ ಕೈತಲು ಮಸ್ತಾದ ಜೋಕ್ಲುಲ್ಲೇರು ಮದುವೆ ಮಲ್ತೊಂಡು ಪವಿತ್ರ ಆದುಪ್ಪೇರು. ರಡ್ಡು ಜನ ಒಟ್ಟಿಗೆ ಎತ್ತದು ಪವಿತ್ರ ಏರ ಸಾಧ್ಯ ಇಚ್ಚೆ ಪಂದು ಸನ್ಯಾಸಿಲು ಪನ್ಪೇರಾಂಡ ಮುಲ್ಪ ತೆರಿಪೋಡಾಪುಂಡು. ಇಂದೆಟ್ ಮಸ್ತ್ ಸಂಪಾದನೆ ಉಂಡು. ಪವಿತ್ರ ಆಪುನೇರ್ದವರ ಇರುವತ್ತೊಂಜಿ ಜನ್ಮದ ರಾಜಧಾನಿ ಸಿಕ್ಕೊಂಡು. ಐದವರ ಒಂಜಿ ಜನ್ಮ ಪವಿತ್ರ ಆಪುನವು ಮಲ್ಲ ಪಾತ್ರದಾನೆ. ಬಾಬಾ ಪನ್ಪೇರು ನಿಕುಲು ಕಾಮಚಿತ್ತೆ ಮಿತ್ತು ಕುಳುದು ಕಪ್ಪಾದು ಬಿಡ್ತಾರು. ಕೃಷ್ಣಗ್ಲ ಸಹ ಶ್ಯಾಮ ಸುಂದರ ಬಂದು ಪನ್ಪೇರು. ಈ ತಿಳುವಳಿಕೆ ಈ ಸಮಯದ್ದಾದುಂಡು. ಕಾಮಚಿತೆ ನೇರ್ದು ಕಪ್ಪಾದು ಬಿಡ್ತೇರು. ಕುಡ ಬ್ರಹ್ಮಗ್ ಹಳ್ಳಿ ಬಾಲಕ ಬಂದು ಪನೋಡಾಪುಂಡು. ಅವಶ್ಯವಾದ ಸುರುಕು ಮೇರು ಆದಿತ್ಯರತೆ. ಕೃಷ್ಣ ಅಂತೂ ಗೊಲ್ಲ ಬಾಲಕಾಯರ ಸಾಧ್ಯ ಇಚ್ಚಿ. ಮೇರ್ನವೇ ಮಸ್ತ್ ಜನ್ಮದ ಅಂತಿಮಡು ಬಾಬಾ ಪ್ರವೇಶ ಮಲ್ತದು ಪೊರ್ಲಾದ ಮಲ್ಪೇರು. ನಿಗುಳಿತ ಒರಿ ಬಾಬನೇ ನೆನಪು ಮಲ್ಪೊಡಾಪುಂಡು. ಬಾಬಾ ಇರು ಏತು ಮಧುರಾದು ಉಲ್ಲರು, ಏತು ಮಧುರ ಆಸ್ತಿನ ಕೊರ್ಪರು. ಎಂಕ್ಲೇನು ಮನುಷ್ಯರರ್ದು ದೇವತೆ ಮಂದಿರಗು ಯೋಗ್ಯಾದ ಮಲ್ಪೇರು. ಇಂಚೆಂಚ ನಿಗುಲೊಟ್ಟಿಗೆ ಪಾತೆನೋಡಾಪುಂಡು. ಬಾಯ್ದು ಎಂಚಿನೆಲ್ಲ ಪನ್ಪುಲೆಕ್ಕೆಚ್ಚಿ. ಭಕ್ತಿ ಮಾರ್ಗೋಡು ನಿಕುಲು ಪ್ರಿಯತಮನು ಏತೊಂಜಿ ನೆನಪು ಮಲ್ತೊಂದು ಬೈದರು. ಇತ್ತೆ ನಿಕುಲು ಸೈತರು ಪಂಡ ಇತ್ತೆ ಸೈತದರು ಬಾಬಾ ಈರಂತು ಮಾತೆರ್ದಲ ಮಧುರಾದುಲ್ಲರು. ನಿಕುಲೆನು ಎಂಕುಲು ದಾಯೆಗ್ ನೆನಪು ಮಲ್ಪುಜ. ಇರೆಗ್ ಪ್ರೇಮ ಶಾಂತಿದ ಸಾಗರ ಬಂದು ಪನೋಡಾಪುಂಡು. ಈರೇ ಆಸ್ತಿನ ಕೊರ್ಪರು. ಬಾಕಿ ಪ್ರೇರಣೆರ್ದು ಎಂಚಿನಲ ತಿಕ್ಕುಜಿ. ಬಾಬಂತು ಎದುರುಡು ಬತ್ತದು ನಿಕುಲು ಜೋಕ್ಲೆಗ್ ಓದವಿರು. ಇಂದು ಪಾಠಶಾಲೆಯತ್ತೆ. ಬಾಬಾ ತೆರಿಪೇರು ಯಾನ ನಿಕ್ಲೇನು ರಾಜರಿಗಳ ರಾಜರಾದ ಮಲ್ಪೆ. ಇಂದು ರಾಜಯೋಗ ಬದಲು. ನಿಕುಲಿತ ಮೂಲವತನ ಸೂಕ್ಷ್ಮವತನ ಸ್ಥೂಲವತನ ತೆರಿದರು. ಈತಿಯಲ್ಲಿ ಆತ್ಮ ಎಂಚ ಪಾತ್ರನ ಅಭಿನಯ ಮಲ್ಪುಂಡು. ಇದು ಮಲ್ತದು ಮಲ್ತಿನಾದುಂಡು. ಇಂದೆಕ್ ಅನಾದಿ ಅವಿನಾಶಿ ಸೃಷ್ಟಿ ನಾಟಕ ಬಂದು ಪನೋಡಾಪುಂಡು. ನಾಟಕ ತಿರುಗೊಂದು ಪುಣ್ಯದೆಟ್ಟು ಸಂಶಯದ ಹೂವೇ ಪಾತರಿಚ್ಚಿ. ಬಾಬಾ ಸೃಷ್ಟಿದ ಆದಿ ಮಧ್ಯ ಅಂತ್ಯದ ರಹಸ್ಯ ತೆರಿಪವಿರು. ನಿಕುಲು ಸದರ್ಶನ ಚಕ್ರಧಾರಿಯಾದುಲ್ಲರು. ನಿಕಲ ಬುದ್ಧಿಡು ಇಡೀ ಚಕ್ರ ತಿರುಗೊಂದುಪ್ಪುಂಡು. ಐನರ್ದವರ ಐನರ್ದು ನಿಕಲ ಪಾಪಲು ತುಂಡಾದುಪ್ಪುಂಡು. ಬಾಕಿ ಕೃಷ್ಣೆ ಒವ್ವೆ ಸ್ವದರ್ಶನ ಚಕ್ರವನ್ನು ತಿರುಗದು ಹಿಂಸೆ ಮಲ್ತಿಜೆ. ಅಲ್ಪಂತು ಹಿಂಸೆದ ಪಾತೆರವಡು ಕಾಮ ಕಟಾರಿನವಡು ನಡಪೋಜಿರು. ಡಬಲ್ ಹಿಂಸಕಾದುಪ್ಪೇರು. ಈ ಸಮಯಡು ಪಂಚ ವಿಕಾರದೊಟ್ಟಿಗೆ ನಿಕಲ್ನ ಲಡೈ ನಡಪುಂಡು.
ಬೇತೆ ಒವ್ವೆ ಲಡೈದ ಪಾತೆರೆಜ್ಜಿ. ನಿಕುಲಿತ್ತೆ ಶ್ರೇಷ್ಠ ಅಸ್ತಿ ಶ್ರೇಷ್ಠ ಐದು ಬೊಕ್ಕ ಶ್ರೇಷ್ಠಾತಿ ಶ್ರೇಷ್ಠ ಅಸ್ತಿ ಐನ ಈ ಲಕ್ಷ್ಮೀನಾರಾಯಣರಂತೂ ಶ್ರೇಷ್ಠ ಆವಡಾಪುಂಡು. ಏತು ನಿಕುಲು ಪುರುಷಾರ್ಥ ಮಲ್ಪರು ಆತು ಶ್ರೇಷ್ಠ ಪದವಿಯನ್ನು ಪಡೆಪರು. ಕಲ್ಪಕಲ್ಪಲ ಅವೇ ನಿಕಲ್ನ ವಿದ್ಯೆ ಇಪ್ಪುಂಡು. ಇತ್ತೆ ಎಡ್ಡೆ ಪುರುಷಾರ್ಥ ಮಲ್ತುಂಡಲ ಕಲ್ಪಕಲ್ಪಲ ಮಲ್ತೊಂದುಪ್ಪರು. ಲೌಕಿಕ ವಿದ್ಯೆರ್ದು ಈತೊಂಜಿ ಪದವಿ ತಿಕ್ಕೆರೆ ಸಾಧ್ಯ ಇಜ್ಜಿ. ಆತ್ಮಿಕ ವಿದ್ಯೆರ್ದು ತಿಕ್ಕೊಂಡು. ಶ್ರೇಷ್ಠ ಅತಿ ಶ್ರೇಷ್ಠ ಈ ಲಕ್ಷ್ಮೀನಾರಾಯಣ ರಾಪೇರು ಮುಕುಲ ಮನುಷ್ಯರೇ ಅಂಡ ದೈವಿ ಗುಣಕುಲಿಂದ ಧಾರಣೆ ಮಲ್ಪೇರು. ಐನೇರ್ದವರ ದೇವತೆಲು ಬಂದು ಪನೋಡಾಪುಂಡು. ಒರೇ ಲಕನೆ ಪತ್ತು ಎನ್ಮ ಭುಜಕುಲು ಉಪ್ಪುನಂಚಿನ ವ್ಯಕ್ತಿಲು ಏರ್ಲ ಉಪ್ಪುಜೆರು. ಭಕ್ತಿಡು ದರ್ಶನ ಆನಗ ಮಸ್ತ್ ಬುಲಿಪೇರು. ದುಕ್ಕೊಡು ಬತ್ತದು ಮಸ್ತ್ ಕಣ್ಣೀರು ಪಾಡುವೆರು. ಮುಲ್ಪಂತು ಬಾಬಾ ತೆರಿಪೇರು ಕಣ್ಣೀರು ಬತ್ತನು ಬಂದಿತ್ತಂಡ ನಿಕುಲು ಅನುತ್ತೀರ್ಣಾಯರು. ಅಪ್ಪೆ ಸೈತುಂಡಲ ಸಹ ಜ್ಞಾನದ ಹಲುವ ತಿನ್ಲೆ. ಇತ್ತಿತ್ತೆ ಬಾಂಬೆ ಇಡ್ಲ ಎರಾಂಡಲ ರೋಗಿ ಎರಡತ್ತಂಡ ಸೈತು ಎರಡ ಬತ್ತದು ಶಾಂತಿನ ಕೊರ್ಲೆ ಬಂದು ಬ್ರಹ್ಮಕುಮಾರ ಕುಮಾರಿನು ಲೆಪ್ಪೇರು. ನಿಕುಲು ತೆರಿಪವರ ಆತ್ಮ ಒಂಜಿ ಶರೀರನು ಬುಡ್ದು ನನಂಜಿನ ದೆತೊಂಡು ಇಂದೆಟ್ಟು ನಿಕುಲ್ನ ದಾಲ ಪೋಪುಂಡು. ಬುಲಿಪುನೇರ್ದವರ ದಾದ ಲಾಭ. ಅಪಗ ಪನ್ಪೆರು ಮೊಕ್ಲೆನ ಕಾಲ ದೆತೊಂದು ಬುಡ್ಡು ಬಂದು. ಅಣ್ಣ ಇಂಚಿನ ಹೂವೆ ಪಾತೆರೆಜ್ಜಿ ಮುಲ್ಪಂತು ಆತ್ಮ ತನ್ನಾತಿಗೆ ಒಂಜಿ ಶರೀರನು ಬುಡ್ದು ಬಿಡ್ಪುಂಡು. ತನ್ನ ಸಮಯಡು ಶರೀರನು ಬುಡ್ದು ಪೋಪುಂಡು. ಬಾಕಿ ಸಾವು ಹೂವೆ ವಸ್ತು ಅತ್ತು. ಸತ್ಯಗೊಟ್ಟು ಗರ್ಭ ಮಹಲುಪ್ಪುಂಡು. ಶಿಕ್ಷೆದ ಪಾತೆರಣೆ ಉಪ್ಪುಜಿ. ಅಲ್ಪ ನಿಕಲ್ನ ಕರ್ಮಲು ಅಕರ್ಮ ಆಪುಂಡು. ವಿಕರ್ಮಯರೆ ಅಲ್ಪ ಮಾಯನೆ ಉಪ್ಪುಜಿ. ನಿಕುಲು ವಿಕರ್ಮಾಜೀತ ಪರ. ಸುರುಸುರುಕು ವಿಕರ್ಮಾಜೀತ ಸಂವತ್ಸರ ನಡಪುಂಡು. ಐದು ಬೊಕ್ಕ ಭಕ್ತಿ ಮಾರ್ಗ ಶುರುವಾನಗ ರಾಜ ವಿಕರ್ಮ ಸಂವತ್ಸರ ಶುರುವಾಪುಂಡು. ಈ ಸಮಯಡು ಆ ವಿಕರ್ಮನು ಮಲ್ತದೆರೋ ಐತ ಮಿತ್ತು ಜಯ ಪಡೆಪರು. ಐನೇರ್ದವರು ವಿಕರ್ಮಚೀತರ್ ಪಂದು ಪುದರ್ದಿ ಒಡಪು. ಐದು ಬೊಕ್ಕ ದ್ವಾಪರಡು ವಿಕರ್ಮಿ ರಾಜ ಆದ ಬಿಡ್ಪೇರು. ವಿಕರ್ಮ ಮಲ್ತೊಂದುಪ್ಪೇರು. ಸೂಜಿದ ಮಿತ್ತು ಒಂಜಿ ವೇಳೆ ಪಾಪ ಪತ್ತುಂಡ ಐನು ಅಯಸ್ಕಾಂತ ಆಕರ್ಷಣೆ ಮಲ್ಪುಜಿ. ಏತು ಪಾಪದ ಪಾಪ ಪತ್ತುಂಡು ಜತ್ತೊಂದು ಪೋಪುಂಡು ಆತ ಅಯಸ್ಕಾಂತ ಸೆಲೆವುಂಡು. ಪಂಡ ಪಾಪ ಜತೊಂದು ಪೋಪುಂಡು ಅವತ್ ಆತ ಬಾಬಾ ಸೆಲೆವೊಂದುಪ್ಪೇರು. ಬಾಬಂತು ಸಂಪೂರ್ಣ ಪವಿತ್ರಾದಿ ಉಲ್ಲೇರು. ನಿಕ್ಲೆಲ್ಲ ಯೋಗ ಬಲೊಡ್ದು ಪವಿತ್ರಾದ ಮಲ್ಪೇರು. ಎಂಚ ಲೌಕಿಕ ಅಪ್ಪಲ ಸಹ ಜೋಕ್ಲೆನ್ ತೂದು ಖುಷಿ ಪಡೆಪರತ್ತೆ. ಅಂಚನೆ ಬೇಹದದ ಅಪ್ಪಲ ಸಹ ಜೋಕ್ಲನ ಸೇವೆನ್ ತೂದು ಮಸ್ತ್ ಖುಷಿ ಪಡೆಪೇರು. ಜೋಕುಲು ಮಸ್ತ್ ಪರಿಶ್ರಮಲ್ನ ಪಡೊಂದು ಮಲ್ತೊಂದುಲ್ಲೇರು. ಸರ್ವಿಸಿಡು ಜೋಕುಲು ಸದಾ ಎವರಡಿಯಾದುಪ್ಪುಡು. ನಿಕ್ಲು ಜೋಕುಲು ಪತಿತೆರನ್ನು ಪಾವನ ಮಲ್ಪುನಂಚಿನ ಈಶ್ವರ್ಯ ಮಿಷನ್ ಆದುಲ್ಲರು. ನಿಕ್ಲಿತ್ತೆ ಈಶ್ವರ್ಯ ಸಂತಾನ ಆದುಲ್ಲರು. ಬೇಹದ್ದದ ಬಾಬಾದುಲ್ಲೇರು. ಬೊಕ ನಿಕ್ಲು ಮಾತೆರ್ಲ ಮೆಗ್ಗಿ ಬಲಯಾದುಲ್ಲರು. ಬೊಕ ಒವ್ವೆ ಸಂಬಂಧ ಇಜ್ಜಿ. ಮುಕ್ತಿ ಧಾಮಡಂತು ಅಪ್ಪ ಬೊಕ ನಿಕುಲು ಆತ್ಮ ಸಹೋದರ ಅತಂಡ ಮೆಗ್ಗಿ ಬಲೆಯಾದುಪ್ಪರು.
ಐದು ಬೊಕ್ಕ ನಿಕುಲು ಸತ್ಯಯುಗಟು ಪೋನಗ ಅಲ್ಪ ಒರಿ ಬ ಮಗೆ ಒರಿ ಮಗಲು ಆತೆ. ಅನ್ನ ಮುಲ್ಪ ತೂಲೆ ಮಸ್ತ್ ಸಂಬಂಧಲಾದುಂಡು. ಚಿಕ್ಕಪ್ಪ ಮಲ್ ದೊಡ್ಡಪ್ಪ ಮಾಮ ಇಂಚಿನ. ಮೂಲವತನ ಮಧುರ ಇಲ್ಲು ಮುಕ್ತಿಧಾಮ ಆದುಂಡು. ಐಕಾದ ಮನುಷ್ಯರು ಎತೊಂಜಿ ಯಜ್ಞ ತಪ ಇಂಚಿನ ಮಲ್ಪೇರು. ಅಂಡ ಏರ್ಲ ಪಿರ ತಿರುಗದು ಪಾಯರೆ ಸಾಧ್ಯ ಇಜ್ಜಿ, ಸುಳ್ಳು ಪಣದುಪ್ಪೇರು. ಸರ್ವರ್ನ ಸದ್ಗತಿದಾತ ಉರಿಯೇ ಬಾಬಾ ತುಲ್ಲಿರು, ಬೇತೆ ಏರ್ಲ ಇಜ್ಜಿ. ಇತ್ತೆ ನಿಕುಲು ಸಂಗಮಿಗೊಟ್ಟುಲ್ಲಾರು. ಮುಲ್ಪ ಮಸ್ತ್ ಮನುಷ್ಯರುಲ್ಲಿರು. ಸತ್ಯಗೊಟ್ಟು ಮಸ್ತ್ ಕೆಲವರಿಪ್ಪೇರು. ಸ್ಥಾಪನೆರ್ದು ಬೊಕ್ಕ ಪ ಪರತೆತ್ತ ವಿನಾಶ ಆಪುಂಡು. ಇತ್ತೆ ಮಸ್ತ್ ಧರ್ಮಲುಪ್ಪುನ ಕಾರಣ ಏತೊಂಜಿ ಪೆಟ್ಟುಲಡೆ ಇಪ್ಪುಂಡು. ನಿಕುಲು ನೂದು ಪರ್ಸೆಂಟ್ ಸಾಹುಕಾರ ಆದುಲ್ಲರು. ಕೂಡ ನೂದು ಎನ್ಪತ್ನಾಲು ಜನ್ಮದ್ದು ಬೊಕ್ಕ ಎನ್ ನೂದು ಪರ್ಸೆಂಟ್ ಬಡವಾದು ಬಿಡ್ತಾರೆ. ಬಾಬಾ ಬತ್ತದು ಮಾತೆರಳ ಜಾಗೃತ ಮಲ್ಪೇರು. ಜೋಕ್ಲೆ ಲಕ್ಕಲೆ ಇತ್ತೆ ಸತ್ಯೋಗ ಬರುನುಂಡು. ಸತ್ಯ ಬಾಬನೇ ನಿಕ್ಲೆಗ್ ಇರುವತ್ತೊಂಜಿ ಜನ್ಮದ ಆಸ್ತಿನ ಕೊರ್ಪೇರು. ಭಾರತನೇ ಸತ್ಯ ಖಂಡ ಆದುಪ್ಪುಂಡು. ಬಾಬಾ ಭಾರತನು ಸತ್ಯ ಖಂಡವಾದ ಮಲ್ಪೇರು, ಅಸತ್ಯ ಖಂಡವಾದ ಏರು ಮಲ್ಪೇರು. ಪಂಚವಿಕಾರ ಪನ್ಪುನ ರಾವಣ ರಾವಣನ ಏತೊಂಜಿ ಮಹಿಮೆನ ಮಲ್ಪೇರು. ಕುಡ ಐನು ಪೊತ್ತವೇರು. ದಯಪಂಡ ಮೇ ನಂಬರ್ ಒನ್ ಶತ್ರು ಆದುಲ್ಲೆ. ಏ ಪೊರ್ದಿಂಚಿ ರಾವಣ ರಾಜ್ಯ ಆದುಪ್ಪುನು ಪನ್ಪುನವು ಮನುಷ್ಯರಿಗೆ ತೆರಿದಿನ ಇಜ್ಜಿ. ಬಾಬಾ ತೆರಿಪೇರು ಅರ್ಧಕಲ್ಪ ರಾಮರಾಜ್ಯ ಅರ್ಧಕಲ್ಪ ರಾವಣ ರಾಜ್ಯ ಉಪ್ಪುಂಡು. ಅಂಡ ರಾವಣನು ಕೆರ್ರೆ ಅಕುಲು ತಾನೆ ಒರಿ ಮನುಷ್ಯತ್ತು. ಈ ಸಮಯಡ್ ಇಡೀ ಪ್ರಪಂಚಡು ರಾವಣ ರಾಜ್ಯ ಉಂಡು. ಬಾಬಾ ಬತ್ತದು ರಾಮರಾಜ್ಯನು ಸ್ಥಾಪನೆ ಮಲ್ಪೇರು. ಐದು ಬೊಕ್ಕ ಜಯ ಜಯಕಾರ ಆದು ಬಿಡ್ಪುಂಡು. ಅಲ್ಪ ಸದಾ ಖುಷಿಟುಪ್ಪೇರು. ಅವು ಸುಖಧಾಮ ಆದುಂಡು. ಇತ್ತೆ ಈ ಸಮಯಕ್ಕೆ ಪುರುಷೋತ್ತಮ ಸಂಗಮ ಯುಗ ಬಂದು ಪನೋಡಾಪುಂಡು. ಬಾಬಾ ತೆರಿಪೇರು ನಿಕುಲು ಈ ಪುರುಷೋ ಪುರುಷಾರ್ಥರ್ದು ಈ ರೀತಿಯ ಪುನಕುಲಾದುಲ್ಲರು. ನಿಕುಲ್ನ ಚಿತ್ರೋನ್ಲ ಮಲ್ಪಾವಡಿತ್ತುಂಡು. ಅಂಡ ಮಸ್ತ್ ಜನ ಬರ್ಪೇರು. ಒಂತೆ ದಿನಕುಲು ಬತ್ತದು ಅತ್ತಂಡ ನಡತದು ಪಿದರ್ದು ಪೋಪೇರು. ಬಾಬಾ ಬತ್ತದು ನಿಕುಲು ಜೋಕ್ಲೆಗ್ಲ ಸಹ ಮಸ್ತ್ ಪ್ರೀತಿರ್ದು ತೆರಿಪೇರು. ಬಾಬಾ ಶಿಕ್ಷಕರು ಮಸ್ತ್ ಪ್ರೀತಿ ಮಲ್ಪೇರು, ಗುರುಕುಲ ಪ್ರೀತಿ ಮಲ್ಪೇರು. ಸದ್ಗುರುನ ನಿಂದಕರಿಗು ನೆಲೆ ಇಜ್ಜಿ. ನಿಕುಲ್ನ ಗುರಿ ಧ್ಯೇಯ ಎದುರುಡುಂಡು. ಆ ಗುರುಕುಲ ಕೈತಲಂತ ಓವೆ ಗುರಿ ಧ್ಯೇಯ ಒಪ್ಪುಜಿ. ಅವದಾಲ ವಿದ್ಯೆಯತ್ತು. ಇಂದು ವಿದ್ಯೆಯಾದುಂಡು. ಇಂದು ಆಸ್ಪತ್ರೆ ಅಂಚನೆ ವಿಶ್ವವಿದ್ಯಾಲಯಲಾದುಂಡು. ಇಂದೆರ್ದು ನಿಕುಲು ಸದಾ ಆರೋಗ್ಯವಂತರು, ಐಶ್ವರ್ಯವಂತರಾಪರು. ಮುಲ್ಪಂತೂ ಅಸತ್ಯ ಉಂಡು. ಆಯ್ನದವರನೆ ಸುಳ್ಳು ಮಾಯೆ ಸುಳ್ಳು ಕಾಯ ಬಂದು ಪನ್ಪೇರು. ಸತ್ಯಯುಗ ಸತ್ಯಖಂಡವಾದುಂಡು. ಅಲ್ಪಂತೂ ವಜ್ರರತ್ನದ ಮಹಲ್ಲುಪ್ಪುಂಡು. ಸೋಮನಾಥ ಮಂದಿರೊನ್ಲ ಸಹ ಭಕ್ತಿ ಮಾರ್ಗೋಡು ಮಲ್ತದೇರು.
ಏತೊಂಜಿ ಕಾಸಿತ್ತನು ಐನು ಮುಸಲ್ಮಾನೆಯರು ಬತ್ತದು ಲೂಟಿ ಮಲ್ತೆರು, ಮಲ್ಲ ಮಲ್ಲ ಮಸೀದಿನ ಕಟ್ಟಿರು. ಇತ್ತೆ ನಿಕ್ಲೆಗ್ ಬಾಬಾ ಕುಬೇರನ ಖಜಾನೆ ಕೊರ್ಪೆರು. ಸುರುರ್ದೆ ನಿಕ್ಲೆಗ್ ಮಾತೆಲ್ಲ ಸಾಕ್ಷಾತ್ಕಾರ ಮಲ್ಪ ಒಂದು ಬೈದೆರು. ಅಲ್ಲ ಅವಲುದ್ದೀನ್ ಕತೆ ಉಂಡತ್ತೆ. ಸುರುಸುರುತ ಧರ್ಮನು ಸ್ಥಾಪನೆ ಮಲ್ಪೆರು. ಅವು ದೇವತಾ ಧರ್ಮ ಆದುಂಡು. ವಾ ಧರ್ಮತ್ತೋ ಅವು ಕೂಡ ಪಂಡ ವಾ ಧರ್ಮ ಇಜ್ಜೋ ಐನು ಕೂಡ ಸ್ಥಾಪನೆ ಆಪುಂಡು. ಮಾತೆರೆಗ್ಲ ತೆರಿದಿನು ದುಂಬುದ ಸತ್ಯೋಗ ಸತ್ಯೋಗೊಟ್ಟು ಮೊಕಲನೆ ರಾಜ್ಯ ಇತ್ತುಂಡು. ಮೊಕಲ ಮಿತ್ತು ಬೇತೇರ್ಲ ಇಜ್ಜಾಂಡು ದೈವಿ ರಾಜ್ಯನು ಸ್ವರ್ಗ ಬಂದ ಪನೊಡಾಪುಂಡು. ನಿಕುಲಿತ್ತೆ ತೆರಿವಂದರು ಬೊಕ್ಕ ಬೇತಕ್ಲೆಗ್ಲ ತೆರಿಪವಡಾಪುಂಡು. ಐರ್ದವರ ಮಾತೆರಗ್ಲಿಂದ ಎಂಚ ಅರ್ಥ ಮಲ್ಪವಡು. ಒಯ್ರ್ದು ಬೊಕ್ಕ ಅಕುಲು ಎಂಕ್ಲೆಗ್ ತೆರಿಪಾಯಿಜಿ ಪಂದು ದೂರು ಕೊರ್ಪುನ ಲೆಕ್ಕ ಆಯರಬಲ್ಲಿ. ನಿಕುಲು ಮಾತೆರಗ್ಲ ತೆರಿಪವರು ಆಂಡಲ ಸಹ ಬಾಬನ ಬುರ್ದು ಪಿದರ್ದು ಪೋಪೆರು. ಈ ಇತಿಹಾಸ ಕೂಡ ಪುನರಾವರ್ತನೆ ಒಂದು ಒಪ್ಪುಂಡು. ಬಾಬನ ಕೈತಲ್ ಬರ್ಪೆರಪಗ ಬಾಬಾ ಕೇನ್ವೆರು ಸುರುಕು ಎಪಾಂಡಲ ಮಿಲನ ಮಲ್ತದರ. ಅಂದು ಬಾಬಾ ಐನು ಸಾವಿರ ವರ್ಷದ ಸುರುಕ್ಲ ಸಹ ಎಂಕುಲು ಮಿಲನ ಮಲ್ಪರ ಬೈದ ಬೇಹದ್ದದ ಆಸ್ತಿನ ಪಡೆಯರ ಬೈದ ಬಂದು ಪನ್ಪೆರು. ಕೆಲವರು ಬತ್ತದು ಕೇನ್ವೆರು. ಕೆಲವರಿಗೆ ಬ್ರಹ್ಮನ ಸಾಕ್ಷಾತ್ಕಾರ ದಿತ್ತಂಡ ಅವು ನೆನಪು ಬರ್ಪುಂಡು. ಅಪಗ ಎಂಕುಲು ಇಂದು ರೂಪನು ತೂತ ಪಂದು ಪನ್ಪೆರು. ಬಾಬಲ ಸಹ ಜೋಕ್ಲೆಂತೋದು ಖುಷಿ ಪಡೆಪೇರು. ಅವಿನಾಶಿ ಜ್ಞಾನರತ್ನರದು ನಿಕಲ ಜೋಲಿಗೆ ಜಿಂಜುಂಡತ್ತೆ. ಇನ್ನು ವಿದ್ಯೆ ಅದುಂಡು ಏಳು ದಿನತ ಕೋರ್ಸುದೆ ತಂದು ಐದು ಬೊಕ್ಕ ಬಲೆ ಒಲ್ಪ ಬೊಡಾಂಡಲ ಇತ್ತದು ಮಾಲಿಗೆದ ಆಧಾರದ ಮಿತ್ತು ಸಾರಿ ಮುರುಳಿದ ಆಲಿ ಆಧಾರದ ಮಿತ್ತು ನಡಪೊಲಿ. ಏಳು ದಿನೊಟ್ಟು ಈತು ತೆರಿಪದ ಕೊರಡಾಪುಂಡು ಕೂಡ ಅಕ್ಲೆಗ್ ಇಡೀ ಮುರುಳಿ ಅರ್ಥ ಆಪುಂಡು. ಬಾಬಂತು ಜೋಕ್ಲೆಗ್ ಮಾತ ರಹಸ್ಯನು ಮಸ್ತ್ ಎಡ್ಡೆ ತೆರಿಪವಂದುಪ್ಪೆರು. ಎಡ್ಡೆ ವಿಷಯ ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಸ್ವದರ್ಶನ ಚಕ್ರನು ತಿರ್ಗ ಒಂದು ಪಾಪನು ಭಸ್ಮ ಮಲ್ಪೊಡು. ಆತ್ಮಿಕ ವಿದ್ಯೆರ್ದು ತಮ್ಮ ಪದವಿನು ಶ್ರೇಷ್ಠ ಮಲ್ತೊನಡಾಪುಂಡು. ಒವ್ವಿ ಪರಿಸ್ಥಿತಿಡು ಕಣ್ಣೀರು ಪಾಡ್ರಬಲ್ಲಿ. ರಡ್ಡ್ ಇಂದು ವಾನಪ್ರಸ್ಥ ಸ್ಥಿತಿಯಟ್ಟುಪ್ಪುನಂಚಿನ ಸಮಯವಾದುಂಡು. ಐನಿರ್ದವರ ವನವಾಸಡು ಮಸ್ತ್ ಸಾಧಾರಣ ಆದುಪ್ಪೊಡು ಅಪುಂಡು. ಮಸ್ತ್ ಮೇಲ್ಮಟ್ಟಲತ್ತು ಮಸ್ತ್ ಕೆಳಮಟ್ಟಲ ಅತ್ತು ಪಿರ ತಿರುಗದು ಪೈರಗಾದ ಆತ್ಮನು ಸಂಪೂರ್ಣ ಪಾವನ ಮಲ್ಪಡ. ವರದಾನ ಸದಾ ಮೋಲ್ಡಾಪುಣಂಚಿನ ವಿಶೇಷತೆರ್ದು ಸಂಪರ್ಕ ಬೊಕ್ಕ ಸೇವೆಡು ಸಫಲಾಪುಣಂಚಿನ ಸಫಲತಾ ಮೂರ್ತಿ ಭವ. ವಾ ಜೋಕ್ಲೆಡ ಸ್ವಯಂಗು ಮೋಲ್ಡಾಪುಣಂಚಿನ ವಿಶೇಷತೆ ಉಂಡು ಅಕುಲು ಸಹಜವಾದ ಗೋಲ್ಡ್ ಎಜ್ ಏಜಿದ ಸ್ಟೇಜ್ ಮುಟ್ಟಲ ಮುಟ್ಟೇರೆ ಸಾಧ್ಯ. ಎಂಚಿನ ಸಮಯ ಎಂಚಿನ ವಾತಾವರಣನೋ ಐತ ಪ್ರಮಾಣ ತನ್ನ ಧಾರಣೆಯನ್ನು ಪ್ರತ್ಯಕ್ಷ ಮಲ್ಪರೆ ಮೋಲ್ಡ್ ಆವಡಾಪುಂಡು. ಮೋಲ್ಡ್ ಆಪುನಕುಲೆ ರಿಯಲ್ ಗೋಲ್ಡ್ ಆದುಲ್ಲೇರು. ಎಂಚ ಸಾಕಾರ ಬಾಬನ ವಿಶೇಷತೆಯನ್ನು ತೋತಿರು. ಎಂಚಿನ ಸಮಯ ಎಂಚಿನ ವ್ಯಕ್ತಿ ಅಂಚಿನ ರೂಪ ಈ ರೀತಿ ಫಾಲೋ ಫಾದರ್ ಮಲ್ಪುಲೆ. ಅಪಗ ಸೇವೆ ಬೊಕ್ಕ ಸಂಪರ್ಕ ಮಾತೆಟ್ಲ ಸಹಜವಾದ ಸಫಲತಾ ಮೂರ್ತಿ ಆದುಪ್ಪೆರು. ಸ್ಲೋಗನ್: ಒಲ್ಪ ಸರ್ವ ಶಕ್ತಿಲುಪ್ಪುನೋ ಅಲ್ಪ ನಿರ್ವಿಘ್ನ ಸಫಲತೆ ಜೊತೆಟುಪ್ಪುನು. ಅವ್ಯಕ್ತ ಸೂಚನೆ: ಇದು ಸಂಪನ್ನ ಅತ್ತಂಡ ಕರ್ಮಾತೀತಾಪನೆಟ್ಟು ತತ್ಪರಾಲೆ. ಎಂಚ ಸಾಕಾರಡು ಬರ್ಪುನವು ಪೋಪುನವು ಸಹಜ ಅಭ್ಯಾಸ ಆದ್ ಬಿಡ್ತುನು. ಅಂಚನೆ ಆತ್ಮಗು ತಮ್ಮ ಕರ್ಮಾತೀತ ಅವಸ್ಥೆಡುಪ್ಪುನ ಅಭ್ಯಾಸ ಆದುಪ್ಪಡು. ಇತ್ತೆತ್ತೆ ಕರ್ಮಯೋಗಿಯಾದ ಕರ್ಮಡು ಬರ್ಪುನವು ಕರ್ಮ ಸಮಾಪ್ತಿ ಆಂಡ್ ಐದು ಬೊಕ್ಕ ಕರ್ಮಾತೀತ ಅವಸ್ಥೆಡುಪ್ಪುನವು ಇಂದೆತ ಅನುಭವ ಸಹಜ ಅನುಭವ. ಸದಾ ಲಕ್ಷ್ಯ ಉಪ್ಪಡು ಕರ್ಮಾತೀತ ಅವಸ್ಥೆಡುಪ್ಪಡು. ನಿಮಿತ್ತ ಮಾತ್ರ ಕರ್ಮ ಮಲ್ಪೆರೆಗ್ ಕರ್ಮಯೋಗಿಯಾಲೆ. ಐದು ಬೊಕ್ಕ ಕೂಡ ಕರ್ಮಾತೀತ. ಅಚ್ಚಾ, ಓಂ ಶಾಂತಿ.